ಓಂ ಗಂ ಗಣಪತಯೇ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಧನಸ್ಸು ಲಗ್ನದವರು ಧನಾಭಿವೃದ್ಧಿಗೆ ಕಂಡುಕೊಳ್ಳಬೇಕಾದಂತಹ ಮಾರ್ಗ. ಹಣಕಾಸಿನ ಸಮಸ್ಯೆಗಳು ಬಾರದಂತೆ ನಿಮ್ಮನ್ನು ನೀವು ಯಾವ ರೀತಿ ರೂಪಿಸಿಕೊಳ್ಬೇಕು, ನಿತ್ಯ ನಿರಂತರವಾಗಿ ನಿಮ್ಮ ಜೀವಿತ ಅವಧಿಯಲ್ಲಿ ಶಾಶ್ವತ ರೂಪದಲ್ಲಿ ಪರಿಹಾರಗಳನ್ನು ಯಾವ ರೀತಿ ಮಾಡಿಕೊಳ್ಬೇಕು, ಈ ಸಂಬಂಧಪಟ್ಟಂತೆ ವಿಷಯಗಳನ್ನು ತಿಳಿಸ್ತಾ ಇದ್ದೀನಿ. ಧನಸ್ಸು ಲಗ್ನವು ಹನ್ನೆರಡು ಲಗ್ನಗಳಲ್ಲಿ ಒಂಬತ್ತನೇ ಲಗ್ನವಾಗಿದೆ. ಧನಸ್ಸು ಲಗ್ನಕ್ಕೆ ಲಗ್ನಾಧಿಪತಿಯು ಗುರುಗ್ರಹ ಆಗ್ತಾರೆ. ಲಗ್ನದಿಂದ ದ್ವಿತೀಯ ಸ್ಥಾನವು ಧನಸ್ಥಾನವಾಗುತ್ತೆ. ಧನಸ್ಥಾನಾಧಿಪತಿಯು ಶನಿಗ್ರಹ ಆಗ್ತಾರೆ. ನಿಮ್ಮ ಜನ್ಮಕಾಲದಲ್ಲಿ ಶನಿಗ್ರಹವು ವಕ್ರ ಆಗದೆ, ನೀಚ ಆಗದೆ, ಪಾಪಗ್ರಹಗಳಿಂದ, ರಾಹು ಕೇತು ಗ್ರಹಗಳಿಂದ, ಕುಜದಿಂದ ಪೀಡಿತ ಆಗದೆ ಶನಿಗ್ರಹವು ಶುಭ ಸ್ಥಾನದಲ್ಲಿ ಶುಭ ಸ್ಥಿತರಾಗಿದ್ದಾಗ ಧನಯೋಗ ಅನುಕೂಲಗಳು ಆಗುತ್ತೆ. ಶನಿಗ್ರಹವು ಧನ ಲಗ್ನದಿಂದ ಧನಸ್ಥಾನದಲ್ಲೇ ಇದ್ದಾಗ ಅನುಕೂಲಗಳು ಸ್ಥಿರವಾಗಿ ಧನಾಭಿವೃದ್ಧಿ ಆಗ್ತಾ ಇರುತ್ತೆ. ಆದರೆ ಅಶುಭ ಸ್ಥಾನಗಳಲ್ಲಿ ಶನಿಗ್ರಹವು ಸ್ಥಿತರಾಗಿ ಪಾಪಗ್ರಹಗಳಿಂದ ಪೀಡಿತರಾಗಿ ನೀಚ ಅಸ್ತ ವಕ್ರರಾದಾಗ ಧನಕ್ಕೆ ಬಹಳಷ್ಟು ಕೊರತೆಗಳನ್ನು ನೀವು ಅನುಭವಿಸ್ತಾ ಇರ್ತೀರ. ದ್ವಿತೀಯ ಸ್ಥಾನದಲ್ಲಿ ಪಾಪಗ್ರಹಗಳು ಇದ್ದು ರಾಹು ಕೇತು ಗ್ರಹಗಳು ಇದ್ದಾಗ ಆ ಆ ಗ್ರಹಗಳು ಆ ಸ್ಥಾನಕ್ಕೆ ಅಶುಭ ಫಲವನ್ನು ನೀಡ್ತಾ ಇರ್ತಾರೆ. ವ್ಯಯಾಧಿಪತಿಯಾದಂತಹ ಕುಜಗ್ರಹನು ದ್ವಿತೀಯ ಸ್ಥಾನದಲ್ಲಿ ಇದ್ದಾಗ ಆ ಸ್ಥಾನಕ್ಕೆ ಅಶುಭ ಫಲವನ್ನು ನೀಡ್ತಾ ಇರ್ತಾರೆ. ಈ ರೀತಿ ಜನ್ಮಕಾಲದಲ್ಲಿ ಧನಸ್ಸು ಲಗ್ನದವರಿಗೆ ಯಾವ ರೀತಿ ಗ್ರಹಗಳು ಸ್ಥಿತರಾಗಿರ್ತಾರೆ ಅದರಂತೆ ಫಲಗಳು ಪ್ರಾಪ್ತಿಯಾಗುತ್ತೆ. ದ್ವಿತೀಯಾಧಿಪತಿಯಾಗಿ ಅಷ್ಟಮದಲ್ಲಿ ಸ್ಥಿತರಾಗಿದ್ದಾಗ ಧನಕ್ಕೆ ಕಷ್ಟ ನಷ್ಟ, ಬಹಳಷ್ಟು ಕಷ್ಟದಿಂದ ಮಾತ್ರವೇ ನೀವು ಧನವನ್ನು ಸಂಪಾದನೆ ಮಾಡಬೇಕಾಗುತ್ತೆ. ಮತ್ತು ದ್ವಿತೀಯಾಧಿಪತಿಯಾಗಿ ವ್ಯಯಸ್ಥಾನದಲ್ಲಿ ಇದ್ದಾಗ ನಿಮ್ಮ ನಿಮಗೆ ಬಂದಂಥ ಹಣವೆಲ್ಲವೂ ವ್ಯಯವಾಗ್ತಾ ಇರುತ್ತೆ. ಬಹಳಷ್ಟು ಖರ್ಚುಗಳು, ನಷ್ಟಗಳನ್ನು ನೀವು ಅನುಭವಿಸ್ತಾ ಇರ್ತಾರೆ. ಈ ರೀತಿ ಗ್ರಹಗಳು ಯಾವ ಸ್ಥಾನದಲ್ಲಿ ಸ್ಥಿತರಾಗ್ತಾರೆ ಆ ಸ್ಥಾನಕ್ಕೆ ಆ ಸ್ಥಾನಾಧಿಪತಿಯಾದಾಗ ಯಾವ ಸ್ಥಾನದಲ್ಲಿ ಸ್ಥಿತರಾಗ್ತಾರೆ ಅದರಂತೆ ಫಲವನ್ನು ನೀಡ್ತಾ ಇರ್ತಾರೆ. ದ್ವಿತೀಯ ಸ್ಥಾನಾಧಿಪತಿಯಾಗಿ ಶನಿಗ್ರಹನು ಉಚ್ಚನಾಗಿ ಲಾಭಸ್ಥಾನದಲ್ಲಿ ಇದ್ದಾಗ ಧನಯೋಗ, ಧನಕ್ಕೆ ವಿಶೇಷವಾದಂತಹ ಲಾಭದ ಧನಾನುಕೂಲಗಳು ಆಗ್ತವೆ. ಈ ರೀತಿ ಶನಿಯ ಸಂಬಂಧಪಟ್ಟಂತೆ ನಿಮ್ಮ ಜನ್ಮಕಾಲದಲ್ಲಿ ಗ್ರಹ ಯಾವ ರೀತಿ ಸ್ಥಿತರಾಗಿರ್ತಾರೆ ಅದರಂತೆ ಫಲಗಳನ್ನು ನೀವು ಪಡೆದುಕೊಳ್ತಾ ಇರ್ತೀರಾ. ಯಾವ ರೀತಿ ಪರಿಹಾರಗಳನ್ನು ಮಾಡಿಕೊಳ್ಬೇಕು? ವಿಶೇಷವಾಗಿ ಧನಸ್ಸು ಲಗ್ನದವರು ಧನಕಾರಕ ಗುರುವಿನ ಲಗ್ನ ಆಗಿರೋದ್ರಿಂದ ನೀವು ಗುರು ಗುರುವಿನ ರತ್ನವನ್ನು, ಕನಕಪುಷ್ಯರ ಕನಕಪುಷ್ಯರಾಗ ರತ್ನವನ್ನು ನೀವು ಧಾರಣೆ ಮಾಡೋದ್ರಿಂದ ನಿಮ್ಮ ಜೀವಿತ ಅವಧಿಯಲ್ಲಿ ಪೂರ್ಣವಾಗಿ ನೀವು ಧಾರಣೆ ಮಾಡ್ಬೋದು. ಈ ರತ್ನಧಾರಣೆಯಿಂದ ನಿಮಗೆ ಶುಭ ಆಗುತ್ತೆ, ಧನಾನುಕೂಲಗಳಾಗುತ್ತೆ, ಗೌರವ ಹೆಸರನ್ನು ಪಡೆದುಕೊಳ್ತೀರಾ. ಮತ್ತು ಇನ್ನು ಪರಿಹಾರಗಳನ್ನು ಯಾವ ರೀತಿ ಮಾಡಿಕೊಳ್ಬೇಕು? ಗುರುವಾರಗಳಂದು ಫಲಪುಷ್ಪ ತಾಂಬೂಲ ಸಹಿತವಾಗಿ ಗುರುಗಳ ದೇವಸ್ಥಾನಕ್ಕೆ ಐದು ಪ್ರದಕ್ಷಿಣೆ ಬಂದು ಕಡಲೆಕಾಳನ್ನು ದಾನ ಮಾಡೋದ್ರಿಂದ ಧನಾಭಿವೃದ್ಧಿಯಾಗುತ್ತೆ. ಶನಿಯ ಸಂಬಂಧಪಟ್ಟಂತೆ ಆ ಸ್ಥಾನದಲ್ಲಿ, ದ್ವಿತೀಯ ಸ್ಥಾನದಲ್ಲಿ ಇದ್ದಂತಹ ಗ್ರಹಗಳ ಪರಿಹಾರವನ್ನು ಮಾಡಿಕೊಂಡು ಶನಿಯು ಯಾವ ಗ್ರಹಗಳಿಂದ ಪೀಡಿತರಾಗಿದ್ದಾರೆ ಆ ಆ ಗ್ರಹಗಳಿಗೆ ಸಂಬಂಧದಂತೆ ನೀವು ಪರಿಹಾರಗಳನ್ನು ಮಾಡಿಕೊಂಡಾಗ ಮತ್ತು ಶನಿಗೆ ಪರಿಹಾರವನ್ನು ಮಾಡಿದಾಗ ವಿಶೇಷವಾಗಿ ಧನಾಭಿವೃದ್ಧಿಯ ಆರಂಭ ಆಗುತ್ತೆ. ಯಾವ ರೀತಿ ಪರಿಹಾರಗಳನ್ನು ಮಾಡಿಕೊಳ್ಬೇಕು? ದ್ವಿತೀಯ ಸ್ಥಾನಾಧಿಪತಿಯಾದಂತಹ ಶನಿಗ್ರಹವು ಶನಿಯ ಅಭಿಮಾನ ದೇವತೆ ಶಿವ. ಶಿವ ದ್ವಿತೀಯ ಸ್ಥಾನಾಧಿಪತಿಯಾದ ಶನಿಗೂ ಅಭಿಮಾನ ದೇವತೆ ಮತ್ತು ನಿಮ್ಮ ಭಾಗ್ಯ ಅದೃಷ್ಟ ಸ್ಥಾನಾಧಿಪತಿಯಾದಂತಹ ಸೂರ್ಯನಿಗೂ ಅಭಿಮಾನ ದೇವತೆ ಶಿವ. ಅದೃಷ್ಟಕ್ಕಾಗಿಯೂ ಧನಾಭಿವೃದ್ಧಿಗಾಗಿಯೂ ಶಿವನ ಆರಾಧನೆಯನ್ನು ನೀವು ಮಾಡೋದ್ರಿಂದ ಧನಾಭಿವೃದ್ಧಿಯಾಗುತ್ತೆ. ನಿಮ್ಮ ಅದೃಷ್ಟ ಸ್ಥಾನಾಧಿಪತಿಯು ಶುಭ ಸ್ಥಾನಗಳಲ್ಲಿ ಸ್ಥಿತರಾಗಿದ್ದಾಗ ಧನಾಭಿವೃದ್ಧಿಗೆ ಯಾವುದೇ ಸಮಸ್ಯೆಗಳು ಹೆಚ್ಚು ಇರೋದಿಲ್ಲ. ಅದೃಷ್ಟದಿಂದ ಕಾರ್ಯಾನುಕೂಲಗಳಾಗ್ತಾ ಇರುತ್ತೆ. ನೀವು ಪ್ರಯತ್ನಿಸಿದಂತಹ ಕಾರ್ಯಗಳಲ್ಲಿ ಅನುಕೂಲಗಳು ಆದಾಗ ಧನಾಭಿವೃದ್ಧಿಯಾಗುತ್ತೆ. ಹಾಗಾಗಿ ಸೂರ್ಯನು ನಿಮ್ಮ ಜನ್ಮ ಜಾತಕದಲ್ಲಿ ಯಾವ ಸ್ಥಾನದಲ್ಲಿ ಯಾವ ರೀತಿ ಸ್ಥಿತರಾಗಿದ್ದಾರೆ ಅನ್ನುವುದು ಬಹಳ ಮುಖ್ಯವಾಗುತ್ತೆ. ಸೂರ್ಯನ ಅನುಗ್ರಹವು ಧನಸ್ಸು ಲಗ್ನಕ್ಕೆ ಬೇಕಾಗಿರೋದ್ರಿಂದ ಧನಸ್ಸು ಲಗ್ನಕ್ಕೆ ಸೂರ್ಯನ ಫಲಾನುಫಲಗಳು ಅದೃಷ್ಟವನ್ನು ತಂದುಕೊಡುತ್ತೆ. ಅದೇ ರೀತಿ ಶಿವನ ಆರಾಧನೆಯನ್ನು ಯಾವ ರೀತಿ ಮಾಡಬೇಕು? ಶಿವನನ್ನು ಸೋಮವಾರದಂದು ಒಂದು ಹೊತ್ತು ಉಪವಾಸವಿದ್ದು ಶಿವಲಿಂಗಕ್ಕೆ ನೀವು ಬಿಲ್ವ ಬಿಲ್ವಪತ್ರೆಯನ್ನು ಅರ್ಪಣೆ ಮಾಡುತ್ತಾ ಶಿವ ಅಷ್ಟೋತ್ತರವನ್ನು ಪಠಿಸೋದ್ರಿಂದ ನಿಮಗೆ ಧನಾನುಕೂಲಗಳು ಆರಂಭ ಆಗುತ್ತೆ. ಶಿವನನ್ನು ಬೇರೆ ಬೇರೆ ರೀತಿಯಲ್ಲಿ ವಿಧಾನಗಳಲ್ಲಿ ಪೂಜಿಸೋದಿದೆ, ಆದರೆ ಶಿವನಿಗೆ ಮುಖ್ಯವಾದದ್ದು ಭಕ್ತಿಯೇ. ಭಕ್ತಿಯಿಂದ ಮನಸ್ಸಿನಿಂದ ಶಿವನಿಗೆ ಬಿಲ್ವಾರ್ಪಣೆಯನ್ನು ಅರ್ಪಣೆ ಮಾಡುತ್ತಾ ಸೋಮವಾರಗಳಲ್ಲಿ ಒಂದು ಹೊತ್ತಾದರೂ ಉಪವಾಸ ಇದ್ದು ನೀವು ನಿತ್ಯಲೂ ಶಿವ ಅಷ್ಟೋತ್ತರವನ್ನು ಪಠಿಸುತ್ತಾ ಬಂದಲ್ಲಿ ನಿಮ್ಮ ಧನಾನುಕೂಲಗಳು ಆಗುತ್ತೆ ಅನ್ನೋದನ್ನು ನಾವು ಜ್ಯೋತಿಷ್ಯ ಶಾಸ್ತ್ರದ ಪರಿಹಾರ ಭಾಗದಲ್ಲಿ ತಿಳಿಬಹುದು. ಕೆಲವು ಕುಟುಂಬಗಳಿಗೆ ಕೆಲವರಿಗೆ ಬಹಳಷ್ಟು ಕಷ್ಟ ಇರುತ್ತೆ. ಅಂದರೆ ಯಾವುದೋ ಒಂದು ಸಂಕಟದಿಂದ ಹೊರಬರಲು ಸಾಧ್ಯವಾಗುವುದಿಲ್ಲ, ಯಾವುದೋ ಒಂದು ದುಃಖ ನಿಮ್ಮನ್ನು ಆವರಿಸಿರುತ್ತೆ, ನಿಮ್ಮ ಜೀವನದಲ್ಲಿ ಯಾವುದೇ ಮಾರ್ಗವನ್ನು ಕಂಡುಕೊಳ್ಳಲು ಸಾಧ್ಯವಾಗ್ತಾ ಇರೋದಿಲ್ಲ. ಇಂತಹ ಸಂದರ್ಭದಲ್ಲಿ ವಸಿಷ್ಠರು ಸ್ತೋತ್ರಗಳನ್ನು ಅವರು ರಚನೆ ಮಾಡ್ತಾರೆ. ದಾರಿದ್ರ ನಿವಾರಕ ಶಿವ ಕವಚ, ದಾರಿದ್ರ ನಿವಾರಕ ಶಿವ ಕವಚ. ಈ ಈ ಈ ಕವಚವು ಈ ರೀತಿ ಬರುತ್ತೆ. ವಿಶ್ವೇಶ್ವರಾಯ ನರಕರ್ಣವತಾರಣಾಯ ಕರ್ಣಾಮೃತಾಯ ಶಶಿಶೇಖರಧಾರಣಾಯ ಕರ್ಪೂರಕಾಂತಿಧವಳಾಯ ಜಟಾಧರಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ, ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಈ ಸ್ತೋತ್ರಗಳು ಮುಂದುವರಿದು ಇನ್ನೂ ಬರ್ತವೆ. ಈ ರೀತಿ ಇದೆ. ವಸಿಷ್ಠ ಮಹರ್ಷಿಗಳು ದಾರಿದ್ರ ದುಃಖ ನಿವಾರಕ ಕವಚ ಅನ್ನುವಂತಹ ಒಂದು ಈ ಸ್ತೋತ್ರವನ್ನು ರಚನೆ ಮಾಡ್ತಾರೆ. ಅಂದರೆ ಬಹಳ ದುಃಖ, ಬಹಳ ಸಂಕಟಗಳು ಮಾನವರಿಗೆ ಇದ್ದಾಗ ಈ ಸ್ತೋತ್ರಗಳ ಮೂಲಕ ದೇವರಿಗೆ ನಾವು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ನಮಸ್ಕರಿಸಿದಾಗ ದೇವರ ಅನುಗ್ರಹದಿಂದ ನಾವು ಇಂಥ ದುಃಖ ಸಂಕಟಗಳಿಂದ, ದಾರಿದ್ರ್ಯತೆಯಿಂದ ಹೊರಬರಬಹುದು ಅನ್ನುವಂತಹ ಒಂದು ಇಲ್ಲಿ ಅರ್ಥವನ್ನು ನೀಡುತ್ತೆ. ಅದಕ್ಕಾಗಿ ಅವರು ರಚನೆ ಮಾಡ್ತಾರೆ. ಈ ಸ್ತೋತ್ರವನ್ನು ನೀವು ನೀವು ನಿತ್ಯಲೂ ಪಠನೆ ಮಾಡುತ್ತಾ ಬಂದಲ್ಲಿ, ಈ ಕವಚವನ್ನು ನಿತ್ಯಲೂ ಪಠನೆ ಮಾಡುತ್ತಾ ಬಂದಲ್ಲಿ, ಶಿವ ಶಿವ ಕವಚವನ್ನು ನೀವು ಪ್ರತಿನಿತ್ಯಲೂ ಬೆಳಿಗ್ಗೆ ಅಥವಾ ಸಂಜೆಯ ಸಮಯದಲ್ಲಿ ನೀವು ಶಿವಲಿಂಗದ ಮುಂದೆ ಪಠನೆ ಮಾಡುತ್ತಾ ಬಂದಲ್ಲಿ ನಿಮ್ಮ ಸಂಕಟ, ದುಃಖ, ದಾರಿದ್ರ್ಯತೆಯು ನಾಶವಾಗಿ ಸಂಪೂರ್ಣವಾದಂತಹ ಶುಭ ಫಲಗಳಿಗೆ ನಿಮಗೆ ಮಾರ್ಗ ಸಿಗುತ್ತೆ ಅನ್ನುವುದು ಇಲ್ಲಿ ಅರ್ಥೈಸ್ಕೊಳ್ಬೇಕಾಗಿದೆ. ಇನ್ನು ಯಾವ ರೀತಿ ಪರಿಹಾರವನ್ನು ಧನಸ್ಸು ಲಗ್ನದವರು ಮಾಡಿಕೊಳ್ಬೇಕು? ಶಿವನನ್ನು ಆರಾಧಿಸುವುದರೊಂದಿಗೆ ದೀಪ ಆರಾಧನೆಯಲ್ಲಿ ಯಾವ ರೀತಿ ದೀಪವನ್ನು ಹಚ್ಚಬೇಕು? ನಿತ್ಯ ಮನೆಯಲ್ಲಿ ನೀವು ಶನಿಯ ಸಂಖ್ಯೆಯಾದಂತಹ ಎಂಟಿಂಚಿನ ಬೆಳ್ಳಿ ದೀಪವನ್ನು ತುಪ್ಪದಲ್ಲಿ ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ನೀವು ಶುದ್ಧ ಬತ್ತಿಯಿಂದ ದೀಪವನ್ನು ಹಚ್ಚೋದ್ರಿಂದ ಯಾವ ದೇವರಿಗೆ ದೀಪ ಹಚ್ಚಬೇಕು? ಕುಲದೇವರಿಗೆ ದೀಪವನ್ನು ಹಚ್ಚಬೇಕು. ಎಂಟಿಂಚಿನ ದೀಪವನ್ನು ಕುಲದೇವರಿಗೆ ಹಚ್ಚುತ್ತಾ ಬಂದಲ್ಲಿ ನಿಮ್ಮ ಕುಟುಂಬದಲ್ಲಿ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ ಮತ್ತು ಆರೋಗ್ಯ ವೃದ್ಧಿಯಾಗುತ್ತೆ, ಕುಟುಂಬದಲ್ಲಿರುವಂತಹ ಎಲ್ಲರ ಆಯುಷ್ಯ ವೃದ್ಧಿಯಾಗುತ್ತೆ ಅನ್ನೋದನ್ನು ನಾವು ದೀಪ ಸಂಹಿತೆಯಿಂದ ತಿಳಿಬಹುದು. ಏಕೆಂದರೆ ಎಂಟಿಂಚಿನ ದೀಪ ಎಂಟು ಎಂಟು ಅನ್ನುವಂತಹ ಸಂಖ್ಯೆಯ ವಿಧಾನದಲ್ಲಿ ಬಹಳಷ್ಟು ಪರಿಹಾರಗಳನ್ನು ತಿಳಿಸಲಾಗಿದೆ. ಅದಕ್ಕೆ ಬೇರೆ ಬೇರೆ ಆದಂತಹ ವಿಧಾನಗಳು ಇರೋದ್ರಿಂದ ಸರಳವಾಗಿ ಇರುವಂತಹ ಪರಿಹಾರಗಳನ್ನು ಮಾತ್ರ ನಾನು ಇಲ್ಲಿ ತಿಳಿಸ್ತಾ ಇರೋದ್ರಿಂದ ಎಂಟಿಂಚಿನ ದೀಪವನ್ನು, ಬೆಳ್ಳಿ ದೀಪವನ್ನು ಕುಲದೇವರಲ್ಲಿ ನೀವು ಹಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋದ್ರಿಂದ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಕೊಬ್ಬರಿ ಎಣ್ಣೆಯನ್ನು, ತುಪ್ಪವನ್ನು ಹಾಕಿ ನೀವು ದೀಪವನ್ನು ಹಚ್ ಹಚ್ಚಬಹುದು. ಈ ರೀತಿ ದೀಪದ ಆರಾಧನೆಯನ್ನು ಮಾಡೋದ್ರಿಂದಲೂ ಶುಭ ಫಲಗಳನ್ನು ಪಡೆದುಕೊಳ್ತೀರ ಧನಸ್ಸು ಲಗ್ನದವರು. ಮತ್ತು ಗುರುಗಳನ್ನು ಆರಾಧನೆ ಮಾಡಿ, ನಿಮ್ಮ ಲಗ್ನವು ಗುರುವಿನ ಲಗ್ನ ಆಗಿರೋದ್ರಿಂದ ಧನಸ್ಸು ಲಗ್ನವು ಗುರುವೇ ಗುರುವೇ ಶಿವನ ಉಪಾಸನೆಯನ್ನು ಮಾಡ್ತಾರೆ ಅನ್ನೋದು ಶಾಸ್ತ್ರಗಳಿಂದ ನಾವು ತಿಳಿಬಹುದು. ಅಂದರೆ ಗುರುವಿನ ವಿಷಯಗಳಲ್ಲಿ ಗುರು ಶಿವನನ್ನು ಉಪ ಉಪಾಸನೆ ಮಾಡ್ತಾರೆ ಅನ್ನೋದು. ಹಾಗಾಗಿ ಶಿವನನ್ನು ನೀವು ಪ್ರಾರ್ಥನೆ ಮಾಡಬೇಕಾಗಿದೆ, ಗುರುವನ್ನು ನೀವು ಆರಾಧಿಸಬೇಕಾಗಿದೆ. ಯಾಕೆಂದರೆ ಗುರುವಿನ ಲಗ್ನವೇ ಆಗಿರೋದ್ರಿಂದ ಮತ್ತು ಶನಿಯ ಸಂಬಂಧಪಟ್ಟಂತಹ ಪರಿಹಾರಕ್ಕೆ ಶಿವನ ಸಂಬಂಧಪಟ್ಟಂತಹ ಪರಿಹಾರಗಳನ್ನು ಮಾಡಿಕೊಂಡಾಗ ನಿಮಗೆ ಧನಾನುಕೂಲಗಳು ಆಗುತ್ತೆ. ಧನಸ್ಸು ಲಗ್ನದವರು ನಿಮ್ಮ ವ್ಯಕ್ತಿತ್ವದಲ್ಲಿ ನೀವು ಹೇಗೆ ಅಂದರೆ ಸರಿಯಾದ ಸಂದರ್ಭಕ್ಕೆ ಸರಿಯಾದ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಳೋದಿಲ್ಲ. ಬಹಳಷ್ಟು ಇದರಿಂದ ಸಮಸ್ಯೆಗಳು ಆಗ್ತಾ ಇರುತ್ತೆ ನಿಮಗೆ. ಏಕೆಂದರೆ ನಿಮ್ಮದು ದ್ವಿಸ್ವಭಾವ ಲಗ್ನ, ಎರಡೆರಡು ರೀತಿಯಲ್ಲಿ ಯೋಚನೆಯನ್ನು ಮಾಡ್ತೀರ. ಆದರೆ ಈ ಇದನ್ನು ಬದಲಾವಣೆ ಮಾಡಿಕೊಳ್ಳಿ, ಸರಿಯಾದ ಸಂದರ್ಭಕ್ಕೆ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಮತ್ತು ಗುರುವಿನ ಲಗ್ನ ಆಗಿರೋದ್ರಿಂದ ನಿಮಗೆ ಎಲ್ಲ ವಿಷಯದಲ್ಲಿ ನನಗೆ ಅದರ ಅದರಿಂದ ಒಂದು ಹೆಸರು, ಗೌರವ, ಅದರಲ್ಲಿ ನಾನು ಇರಬೇಕು ಅನ್ನುವಂತಹ ಒಂದು ವಿಷಯದಿಂದ ಎಲ್ಲ ವಿಷಯಗಳಿಗೂ ನೀವು ಅಂದರೆ ಹೋಗುವಂಥದ್ದು. ಅದರಿಂದ ಬಹಳಷ್ಟು ಸಮಸ್ಯೆಗಳನ್ನು ನೀವು ಎದುರಿಸ್ತೀರಾ. ಎಲ್ಲ ವಿಷಯಗಳಿಗೆ ಹೋಗದೆ ನಿಮ್ಮ ಕೆಲಸವೆಷ್ಟು ಅಷ್ಟನ್ನು ನೀವು ನೋಡಿಕೊಂಡಾಗ ನಿಮಗೆ ಹೆಚ್ಚು ಗೌರವ ಇನ್ನೂ ಹೆಚ್ಚಾಗುತ್ತೆ. ಮತ್ತು ಧನಸ್ಸು ಲಗ್ನದವರು ಎಷ್ಟೇ ಬುದ್ಧಿವಂತರಾಗಿದ್ದರೂ ಕೆಲವು ಸಂದರ್ಭಗಳಲ್ಲಿ ಬಹಳ ಮೋಸ ಹೋಗೋದನ್ನು ನಾವು ನೋಡ್ಬೋದು. ಏಕೆಂದರೆ ಧನಸ್ಸು ಲಗ್ನದವರನ್ನು ನಂಬಿಸಿ ಮೋಸ ಮಾಡುವಂಥದ್ದು, ಈ ರೀತಿ ಗ್ರಹಗಳ ಒಂದು ಗ್ರಹಗಳ ಯುತಿಯು ಹೀ ಹಾಗೆಯೇ ಇದ್ದಾಗ ಹೆಚ್ಚು ಮೋಸಗಳಿಗೆ ಒಳಗಾದದ್ದನ್ನು ನಾವು ನೋಡ್ಬೋದು. ಧನಸ್ಸು ಲಗ್ನದವರು ಈ ವಿಷಯದಲ್ಲಿ ನೀವು ಬಹಳ ಜಾಗರೂಕತೆಯಿಂದ ಇರಬೇಕಾಗುತ್ತೆ. ಗುರುವಿನ ಲಗ್ನವೇ ಆಗಿರೋದ್ರಿಂದ ನೀವು ಹೆಚ್ಚು ಎಚ್ಚರಿಕೆಯಿಂದ ನೀವು ಧರ್ಮ ಮಾರ್ಗದಲ್ಲಿ ಇದ್ದಾಗ ನಿಮಗೆ ಬಹಳಷ್ಟು ಯಶಸ್ವಿ ಜೀವನ ನಡೆಸುವಂಥವರಾಗ್ತೀರ. ಗುರು ಲಗ್ನ ಆಗಿರೋದ್ರಿಂದ ಅನ್ಯಾಯದ ಮಾರ್ಗದಲ್ಲಿ ನೀವಿರಬಾರ್ದು, ಧರ್ಮ ಮಾರ್ಗದಲ್ಲಿ ನೀವಿರಬೇಕು. ಮತ್ತು ನಿಮಗೆ ಧನಾಭಿವೃದ್ಧಿಯಾಗಬೇಕು ಅಂದರೆ ಶನಿಯ ಒಂದು ಶನಿಯ ಅನುಕೂಲಗಳು ಆಗಬೇಕು. ಅದನ್ನು ನೀವು ನ್ಯಾಯ ನ್ಯಾಯಯುತವಾಗಿಯೇ ಗಳಿಸಿಕೊಳ್ಳುವಂತೆ ಇರಬೇಕಾಗತ್ತೆ. ಏಕೆಂದರೆ ಶನಿ ನ್ಯಾಯಕ್ಕೆ, ಶಿಸ್ತಿಗೆ ಕಾರಕ ಗ್ರಹ. ಹಾಗಾಗಿ ನ್ಯಾಯದಿಂದ, ಧರ್ಮ ಮಾರ್ಗದಿಂದ ನೀವು ಹೆಚ್ಚು ಧನವನ್ನು ಗಳಿಸುವಂತೆ ಆಗಲಿ. ಈ ರೀತಿ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡು ಧನಾಭಿವೃದ್ಧಿಯನ್ನು ಮಾಡಿಕೊಳ್ಬಹುದು. ಧನಸ್ಸು ಲಗ್ನದವರಿಗೆ ಶಿವನಾರಾಯಣರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಶಿವಾನುಗ್ರಹ ಇರಲಿ, ಧನಾನುಕೂಲಗಳು ಆಗಲಿ, ನಿಮ್ಮ ಜೀವನದಲ್ಲಿ ಸಂತೋಷ, ನೆಮ್ಮದಿ, ಕೆಲಸ ಕಾರ್ಯಗಳು, ಇಷ್ಟಾರ್ಥಗಳು ಸಿದ್ಧಿಸಲಿ, ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.